ದಯವಿಟ್ಟು ಸರ್ಕಲ್ ನಾರಾಯಣ ಸ್ವಾಮಿ ವೇದಿಕೆಗೆ ಬರ್ಬೇಕು. ಸರ್ಕಲ್.
ಸಮಸ್ತ ಜನತೆಗೆ ರೇಣುಕಾ ಯಲ್ಲಮ್ಮ ದೇವಿಯ ಒಂಬತ್ತನೇ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಈ ದಿನ ಬಂಗಾರಪೇಟೆ ತಾಲೂಕಿನ ರೇಣುಕಾ ಯಲ್ಲಮ್ಮ ಸಮುದಾಯದ ವತಿಯಿಂದ ಒಂಬತ್ತನೇ ವರ್ಷದ ಈ ಒಂದು ಭರತ ಹುಣ್ಣಿಮೆ ಮತ್ತು ಪಲ್ಲಕ್ಕಿಗಳ ಮೆರವಣಿಗೆಯನ್ನು ಏರ್ಪಾಟು ಮಾಡಿದ್ದು. ಈ ಸಮಾರಂಭದಲ್ಲಿ ಮುಖಂಡರೇ, ಸಮುದಾಯದ ಎಲ್ಲ ಬಂಧುಗಳೇ, ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಈ ಒಂದು ರೇಣುಕಾ ಯಲ್ಲಮ್ಮ ದೇವಿಯ ಶುಭಾಶಯಗಳನ್ನು ಕೋರ್ತಾ, ಆ ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಆ ದೇವಿ ಸರ್ವಾಂತರ್ಯಾಮಿ. ಬಹುಶಃ ನಾವೆಲ್ಲ ಕೂಡ ಪ್ರತಿಯೊಂದು ಸಮುದಾಯ ಕೂಡ ಆ ಯಲ್ಲಮ್ಮ ದೇವಿಯನ್ನ ಪೂಜೆ ಮಾಡಿ. ನೀವು ಬೆಳಗಾವಿಲಿ ಹೋದ್ರೆ ಸೌತಿ ಯಲ್ಲಮ್ಮವನ್ನ ಪ್ರತಿ ಕುಟುಂಬ, ಉತ್ತರ ಕರ್ನಾಟಕದಲ್ಲಿ ಪ್ರತಿ ಕುಟುಂಬ ಕೂಡ ಆ ದೇವಿಯನ್ನ ಆರಾಧನೆ ಮಾಡ್ತಾರೆ. ಹೀಗೆ ದೇವಿ ಮಹಾರಾಷ್ಟ್ರ ಮತ್ತು ಇತರ ಭಾಗಗಳಲ್ಲಿ ಕೂಡ ಅನೇಕ ಭಕ್ತಾದಿಗಳನ್ನ ಈ ದೇವಿ ಹೊಂದಿದ್ದಾರೆ. ಬಹುಶಃ ನಮಗೆ ಎಲ್ಲಮ್ಮ ಅಂದ್ರೆ ನಮ್ಮೆಲ್ಲ ಕೂಡ ಒಂದು ಶಕ್ತಿ. ಆ ದೇವತೆಯನ್ನ ನಾವೆಲ್ಲ ಕೂಡ ಇವತ್ತು ಬಹಳ ವಿಜೃಂಭಣೆಯಿಂದ ಮಾ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ಮುಂದಿನ ದಿನಮಾನಗಳಲ್ಲಿ ಆ ದೇವಿ ಎಲ್ಲರೂ ಕೂಡ ಒಳ್ಳೆಯದನ್ನು ಮಾಡಲಿ, ಸರ್ವರು ಕೂಡ ಒಳ್ಳೇದಾಗ್ಲಿ. ನಾನು ಈಗಾಗಲೇ ಆ ಎಲ್ಲಮ್ಮ ಸಮುದಾಯ ಬಳಗದ ಒಂದು ಏನು ಮನವಿ ಕೊಟ್ಟಿದ್ರು ಕಳೆದ ಬಾರಿ, ಆ ಮನವಿಯಂತೆ ದೇಶಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿನೈದರಲ್ಲಿ ಮೂವತ್ತು ಗುಂಟೆ ಜಾಗವನ್ನ ಮೀಸಲಿಡುವುದಕ್ಕೆ ಪ್ರಸ್ತಾವನೆಯನ್ನು ಮುಂದುವರಿಸಿದ್ದೇನೆ. ಹದಿನೈದು ದಿವಸದಲ್ಲಿ ಆದೇಶವನ್ನ ಕೊಡ್ತೇನೆ. ಅಲ್ಲಿ ಆ ಸಮುದಾಯದ ಎಲ್ಲ ಕೈಂಕರ್ಯಗಳು, ಅನೇಕ ಕಾರ್ಯಕ್ರಮಗಳು ಮಾಡಿಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಮಾತನ್ನು ಹೇಳಿ, ಮತ್ತೊಮ್ಮೆ ಈ ಒಂದು ರೇಣುಕಾ ಯಲ್ಲಮ್ಮ ದೇವಿಯ ಮಹೋತ್ಸವನ್ನ ವ್ಯವಸ್ಥೆ ಮಾಡಿರ್ತಕ್ಕಂಥ ಗೌರವಾನ್ವಿತ ಸಮುದಾಯದ ಮುಖಂಡರಿಗೂ ಎಲ್ಲ ಬಂಧುಗಳಿಗೂ ತಮಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಸಿ ಯಲ್ಲಮ್ಮ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಏನು ವಿಸಿಟ್ಗಳು ಹಾಕಕ್ ಟೈಮ್ ಐತೆ, ಸ್ವಲ್ಪ ಸಮಯ ಇದೆ. ಇವತ್ತು ರೇಣುಕಾ ಯಲ್ಲಮ್ಮ ಸ್ವಾಮಿ ದೇವ್ರದ್ದು ಜಯಂತ್ಯೋತ್ಸವ. ಈ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ನಿಮ್ಮನ್ನೆಲ್ಲ ಕುರಿತು ಮಾತಾಡಿದಂತ ಶಾಸಕರಾದಂತ ಎಸ್ ಎನ್ ನಾರಾಯಣಸ್ವಾಮಿರವರೇ, ನಮ್ಮ ಸಮುದಾಯದ ಹಿರಿಯರಾದಂತ ನಾರಾಯಣಣ್ಣವರೇ, ಎಲ್ಲ ನನ್ನ ತಾಯಂದ್ರೆ, ನಾನು ಈ ವರ್ಷ ತುಂಬಾ ವಿಜೃಂಭಣೆಯಾಗಿ ಎಲ್ಲಮ್ಮನ ಜಯಂತ್ಯೋತ್ಸವ ನಡೀತೈತೆ ಅಂತ ತಿಳ್ಕೊಂಡಿದ್ದೆ ನಾನು. ಆದ್ರೆ ನಾನು ಅನ್ಕೊಂಡಷ್ಟು ಮಟ್ಟಕ್ಕಿಲ್ಲ, ಇನ್ನೂ ಚೆನ್ನಾಗಿ ನಡಿಬೇಕಾಗಿತ್ತು. ಕನಿಷ್ಠ ಪಕ್ಷ ಆದ್ರೂ ಒಂದ್ ನೂರ್ ನೂರೈವತ್ತು ಪಲ್ಲಕ್ಕಿಗಳು ಪ್ರತಿ ಹಳ್ಳಿಯಿಂದನೂ ಬರ್ಬೇಕಾಗಿತ್ತು. ಅದಕ್ಕೋಸ್ಕರ ನಾವೆಲ್ಲರೂ ಇಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇದ್ದೀರಿ, ನಾವೆಲ್ಲ ಜೊತೆಲಿದ್ದೀರಿ. ನಮ್ಗೆಲ್ಲರಿಗೂ ದೇವಿ, ನಮ್ಮೆಲ್ಲರ ತಾಯಿ ಎಲ್ಲಮ್ಮ. ಬರೋ ವರ್ಷ ಇನ್ನೂ ವಿಜೃಂಭಣೆಯಾಗಿ ಎಲ್ಲಮ್ಮ ದೇವಿಯ ಜಯಂತ್ಯೋತ್ಸವನ್ನ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಗ್ಗಟ್ಟಾಗಿ ನಾವು ಮಾಡೋಣ. ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಸಮುದಾಯದ ಮುಖಂಡಗಳನ್ನ ಎಲ್ಲರನ್ನು ಒಟ್ಟಿಗೆ ಕರೆಸಿ, ಏನು ಶಾಸಕರು ಈಗ ತಾನೇ ಹೇಳಿದ್ರು ಹದಿನೈದು ದಿವಸದೊಳಗಡೆ ಆರ್ಡರ್ ಕಾಪಿ ಕೊಡ್ತೀನಿ ಅಂತೇಳಿ, ಅವ್ರ ಆರ್ಡರ್ ಕಾಪಿ ಕೊಟ್ಟ ತಕ್ಷಣ ಅಲ್ಲಿ ಎಲ್ಲಮ್ಮ ದೇವಿಯ ಏನೇನ್ ಕಟ್ಟಬೇಕು ಅದಕ್ಕೆಲ್ಲ ನಾವೆಲ್ಲರೂ ತನು ಮನ ಧನ ಎಲ್ಲಾ ರೀತಿಯಲ್ಲಿ ವೆಂಕಟಮುನಿಯಣ್ಣವರು, ಮಾಜಿ ಶಾಸಕರಾದಂತ ವೆಂಕಟಮುನಿಯಣ್ಣವರು ಆದಿಯಾಗಿ ರಾಮಚಂದ್ರಣ್ಣವರು ಬರ್ಬೇಕಾಗಿತ್ತು, ಬಂದಿದ್ರು, ಎಲ್ಲ ಹೋಗಿದ್ದಾರೆ. ಎಲ್ಲರೂ ಒಟ್ಟಿಗೆ ಸೇರಿ ನಾವೆಲ್ಲ ಬರೋ ವರ್ಷದೊಳಗಡೆ ಅದನ್ನು ಯಶಸ್ವಿಯಾಗಿ ಅಲ್ಲಿ ಕಾಮಗಾರಿಯನ್ನ ಶುರು ಮಾಡೋಣ ಅಂತ ಹೇಳಿ, ಇಲ್ಲಿ ರಾಜಕೀಯ ಏನು ಮಾತಾಡೋದು ಬೇಡ, ನಿಮ್ಗೆಲ್ಲ ಎಲ್ಲಮ್ಮ ದೇವಿ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ, ಒಳ್ಳೆ ಮಳೆ ಬೆಳೆ ಆಗ್ಲಿ, ಹೆಣ್ಮಕ್ಳು ಕಳಸೆ ಇಟ್ಕೊಂಡಿದ್ದೀರಿ ಬಿಸಿಲಲ್ಲಿ, ಅದಕ್ಕೋಸ್ಕರ ನನ್ ಮಾತನ್ನು ಮುಗಿಸಿನಿ. ಜೈ ಹಿಂದ್, ಜೈ ರೇಣುಕಾ ಎಲ್ಲಮ್ಮ.
ಜಯಂತ್ಯೋತ್ಸವ ಮಾಡ್ಬೇಕಂದ್ರೆ ಸುಮ್ನೆ ಕೆಲಸ ಅಲ್ಲ ಇದು. ಜನ ಸೇರಿಸ್ಬೇಕಂತಂದ್ರೆ ಗಾಡಿಗಳು ಮಾಡಿದ್ರೆ ಜನ ಬಂದ್ಬಿಡ್ತಾರೆ. ಪಲ್ಲಕ್ಕಿ ಮಾಡ್ಬೇಕಂದ್ರೆ ಸುಲಭದ ಕೆಲಸ ಅಲ್ಲ. ಈ ಒಂದು ಪಲ್ಲಕ್ಕಿ ಇಷ್ಟು ಮಾತ್ರ ನಾವು ಕರ್ಸ್ಬೇಕಂದ್ರೆ ಹತ್ತಾರು ಸಭೆಗಳು ಮಾಡಿದ್ದೀವಿ ನಾವು. ಪ್ರತಿಯೊಂದು ಗ್ರಾಮಕ್ಕೂ ಸರಿ ಒಂದ್ಸರಿ ಅಲ್ಲ ಹತ್ತಾರು ಸರಿ ನಾವು ಫೋನ್ ಮಾಡಿದ್ದೀವಿ. ಇದು ಸಮುದಾಯ ದೊಡ್ಡದು ನಮ್ದು. ಎಲ್ಲಿ ಸಮುದಾಯ ದೊಡ್ಡದಿದೆಯೋ ಒಟ್ಟುಗೂಡಿಸೋದು ಸ್ವಲ್ಪ ಕಷ್ಟನೇ ಆಗತ್ತೆ. ಆದ್ರೆ ಈ ಪ್ರಯತ್ನ ನಾವು ಬಿಡ್ಲೇ ಇಲ್ಲ. ಒಂಬತ್ತು ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಪಲ್ಲಕ್ಕಿಗಳು ತಂದವ್ರಿಗೆಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಒಗ್ಗಟ್ಟಾಗಿ ನಾವು ಇದೀವಿ ಅನ್ನೋದಕ್ಕೆ ಇವತ್ತು ಬಂದಿರೋ ಜನನೇ ಸಾಕ್ಷಿ. ಯಾಕಂದ್ರೆ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ನಾವು ಫೋನ್ ಮಾಡಿದಾಗ ನಾವು ಹೋದ ವರ್ಷ ಕೂಡ ಪಲ್ಲಕ್ಕಿ ಮಾಡ್ಕೊಂಡ್ ಬಂದಿದ್ವಿ, ಈ ಸರಿ ಬರ್ತೀವಿ ಅಂತ ಹೇಳಿದ್ರು. ಒಂದ್ ಎರಡ್ ಮೂರು ಊರುಗಳಲ್ಲಿ ಫಾರ್ ಎಕ್ಸಾಂಪಲ್ ಈಗ ಹರಿಯೂರ್ ಊರಲ್ಲೇ ತಗೊಳ್ಳಿ, ನಿನ್ನೆ ತನಕ ಪಲ್ಲಕ್ಕಿ ಇತ್ತು, ನಿನ್ನೆ ಒಂದ್ ಸಾವಾಯ್ತು, ಹಂಗ ಕ್ಯಾನ್ಸಲ್ ಆಯ್ತು. ಮಾಗೊಂದಿ ರಾತ್ರಿ ಪಲ್ಲಕ್ಕಿ ಎಲ್ಲ ರೆಡಿ ಆಗಿತ್ತು, ಇವತ್ತು ಸಾವಾಯ್ತು ಅಂತ ಆಗಿದೆ. ಆದ್ರೂ ಕೂಡ ಬಂದವರೆಲ್ಲ ನಮ್ಮವರೇ. ನಾವ್ ಯಾವತ್ತು ಸಮುದಾಯದ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಿದ್ದೀವಿ. ಹಿಂದೆ ಕೂಡ ನಾನು ಮಾತು ಕೊಟ್ಟಿದ್ದೆ, ಒಂದ್ ಎಕರೆ ಜಮೀನ್ ನಾನು ಕೊಡ್ತೀನಿ ಅಂತ. ಸೂಕ್ತವಾದ ಜಾಗ ನಾನು ಆಲ್ರೆಡಿ ನೋಡ್ತಾ ಇದ್ದೀವಿ. ಶಾಸಕರು ಏನ್ ಮೂವತ್ತು ಗುಂಟೆ ಕೊಡ್ತಾ ಇದ್ರ ಜೊತೆಗೆ ನನ್ನ ಸ್ವಂತವಾಗಿ ಒಂದ್ ಎಕರೆ ಕೊಡ್ತೀನಿ ಅಂತ ಈ ಮಾರ್ಗ ಈ ಮೂಲಕ ತಮ್ಮನ್ಗೆ ಹೇಳ್ತಾ ಇದ್ದೇನೆ, ತಾವೆಲ್ಲರೂ ತುಂಬಾ ಬಿಸಿಲಾಗಿದೆ. ಬಿಸಿಲಾಗಿರೋದ್ರಿಂದ ನಾವು ಈ ಕಾರ್ಯಕ್ರಮ ಮುಂದುವರಿಸೋದಾಗಿದೆ. ಹಾಗಾಗಿ ನಮ್ಮ ತಂದೆಯವರು ಈ ಕಾರ್ಯಕ್ರಮ ಬರ್ಬೇಕಾಗಿತ್ತು. ಅವರು ಕಾಶಿ ವಾರಣಾಸಿಗೆ ಹೋಗಿದ್ರಿಂದ ಈ ಕಾರ್ಯಕ್ರಮ ಬರ್ಲಿಲ್ಲ. ತಮ್ಮೆಲ್ಲ ಪ್ರೀತಿ ಆಶೀರ್ವಾದ ಈ ಕಾರ್ಯಕ್ರಮದ ಮೇಲೆ ಇರಬೇಕು ಅಂತ ಆಶಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ಸಿಬ್ಬಂದಿಯವರು ಕೂಡ ನಮ್ಗೆ ತುಂಬಾ ಚೆನ್ನಾಗಿ ಸ್ಪಂದಿಸಿದ್ದಾರೆ ಬೆಳಗ್ಗೆಯಿಂದನೂ ಕೂಡ. ಎಲ್ರಿಗೂ ನಾವು ಧನ್ಯವಾದಗಳನ್ನ ಅರ್ಪಿಸಿ ಈಗ ಮುಂದೆ ವೇದಿಕೆ ಮೇಲೆ.